ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನೋಡ್ಕೊಂಬರೋಣಂತ ಬರ್ರಿ. ಎದ್ಕೊಳ್ಳೆ ಹಳ್ಳ್ಯಾಗಿನವ್ರದ್ದು ಏನಿರ್ತೈತೆ ಹೇಳ್ರಿ, ಕೋಳಿ ಬಿಡೋದು, ಕೋಳಿ ಕಾಳು ಹಾಕೋದು, ಗೌರಿ ಹಾಲು ಹಿಂಡೋದು, ದನಗಳಿದ್ದು ಅಂದ್ರೆ ಕಟ್ಟೋದು, ಬಿಚ್ಚೋದು, ಮೇವು ಹಾಕೋದು, ಸಗಣಿ ಗುಡಿಸೋದು, ಹಾಲು ಹಿಂಡೋದು, ಇದು ಕೆಲಸನೇ ಇರ್ತೈತಿ. ಹಾಲು ಹಿಂಡ್ಕೊಂಡೈತಿ ನಮ್ಮ ಗೌರಿನ, ಹಾಲು ಕುಡ್ಸಕ್ಕಂತೇಳಿ ಬಿಟ್ಟೈತಿ. ಅದಕ್ಕೂ ಸ್ವಲ್ಪ ಹಾಲು ಬೇಕಲ್ರಿ. ಹಾಗಾಗಿ ಈಗ ಬ್ಯಾಸ್ಗೆ ಇರೋದ್ರಿಂದಾಗೆ ಮಳೆ ಅಂದ್ರೆ ಮಳೆ ಆದ್ರೆ ಹುಲ್ಲೆಲ್ಲ ಇರ್ತೈತಿ. ಅವಾಗ ದನಗಳಿಗೆ ನಾವು ಎಷ್ಟು ಹಸಿರು ಮೇವು ಹಾಕ್ತೀವಲ್ಲ ಅಷ್ಟು ಹಾಲು ಜಾಸ್ತಿ ಹಿಂಡ್ತಾವೆ. ಹಸಿರು ಮೇವು, ಸಜ್ಜೆ ಮೇವು ಅಂತಂದ್ರೆ ಅದು ಅಷ್ಟೊಂದು ತಿನ್ನಕ್ಕೆ ಹೋಗಂಗಿಲ್ಲ. ಕೆಲವೊಂದು ದನಗಳು ಹೆಂಗಂತಂದ್ರೆ ಮೇವು ಭಾಳ ತಿಂತಾವೆ. ಬಟ್ ನಮ್ಮ ಆಕಳ ಮೆತ್ತಂದು ಮೆತ್ತಂದಂದ್ರೆ ದಿನ ಹೋಳ್ಗೆ ತುಪ್ಪ ಬೇಕಂತಾರಲ್ಲ ಹಂಗೆ ಅಂಥದನ್ನು ತಿಂತೈತೆ ಅದು. ಅಂಥದನ್ನು ಇಷ್ಟಪಡ್ತೈತೆ ಅದು. ಉಳ್ಕೆದು ಹಾಕಿದ್ರೆ ತಿನ್ನೋಕೆ ಇಷ್ಟನೇ ಪಡೋಂಗಿಲ್ಲ. ಇಲ್ಲಿ ಕೋಳಿ ಮರಿಗೇನು ಇಟ್ಟಿದ್ನಲ್ಲ, ಒಂದಿನ ಬಿಟ್ಟು ಒಂದಿನ ಕೋಳಿನ ಬಿಡಬೇಕಾಕೈತಿ. ಅದು ಕೋಳಿ ದೊಡ್ಡದನ ಐತಿ, ಬಟ್ ಸ ತತ್ತಿ ಏನು ಮಾಡಿದ್ನಿ ಅಂದ್ರೆ ಪಡ್ಡಿವು ಮತ್ತು ದೊಡ್ಡ ಕೋಳಿವು ಎಲ್ಲನೂ ಇಟ್ಟಿದ್ನಿ. ಅವು ಪೂರ್ತಿ ಕೆಲವೊಂದು ಕೋಳಿಗಳು ಹೆಂಗೆ ಮಾಡ್ತಾವಂದ್ರೆ ತತ್ತಿ ಹಿಂಗೆ ಮೂಗಿಲೇ ಸರ್ಸ್ಕೊಂಡು ಸರ್ಸ್ಕೊಂಡು ಹೊಟ್ಟೆ ಒಳಗೆ ಇಟ್ಕೋತಾವೆ. ಅವಕ್ಕೆ ಎಷ್ಟು ಕಾವು ಕೊಡ್ತಾವಲ್ಲ ಅಷ್ಟು ಸರಿಯಾಗಿ ಮರಿ ಆಕ್ಕಾವ, ಅಷ್ಟು ತತ್ತಿ ಕೆಡಂಗಿಲ್ಲ. ಬಟ್ ಈಗ ಬ್ಯಾಸ್ಗೆ ಅಲ್ಲ, ಹಾಗಾಗಿ ಬ್ಯಾಸ್ಗೆಗೆ ತತ್ತಿ ಜಾಸ್ತಿ ಕೆಡ್ತಾವಂತ ಹೇಳ್ತಾರೆ. ನೋಡ್ಬೇಕು ಹೆಂಗೆ ಹೆಂಗೆ ಬರ್ತಾವೆ, ಎಷ್ಟೆಷ್ಟು ಮರಿ ತೆಗಿತಾವೆ ಅಂಥೇಳಿ. ಈಗ ಮನ್ಯಾಗ ತತ್ತಿ ಎಲ್ಲ ಹಾಗಾಗಿ ಎಷ್ಟು ಇರ್ತಾವೆ ಅಷ್ಟು ಇಟ್ಬಿಟ್ಟಿರ್ತೇನೆ, ಅಷ್ಟು ಇಷ್ಟು ಅಂತೇನಿಲ್ಲ. ಯಾವಾಗಲೂ ನಾವು ಮರಿ ಇಡ್ಬೇಕಾದ್ರೆ ಬೆಸ ಸಂಖ್ಯೆಯಲ್ಲಿ ತತ್ತಿನೇ ಇಡಬೇಕಂತ ನಾನು ಇಪ್ಪತ್ತ್ಮೂರು ಏನೋ ಇಟ್ಟಿದ್ದೆ ನಾನು. ಅದ್ರೊಳಗೆ ಅದು ಫಸ್ಟ್ ಟೈಮ್ ಕೋಳಿ ಮರಿ ಮಾಡಾಕ ಇಟ್ಟಿರೋದು. ಹಾಗಾಗಿ ಅದು ತೆಗಿತೈತೆ ಏನಿಲ್ಲ ನೋಡಿದ್ರೆ ಆತು ಅಂಥೇಳಿ. ಯಾಕಂದ್ರೆ ಬೇರೆ ಬೇರೆ ಕೋಳಿ ಇಡ್ತಿರ್ತೀವಲ್ಲ, ಅಕಸ್ಮಾತ್ ಹಿಂಗೆ ಇಲ್ಲಿ ನಾವು ಹೊಲ್ದಾಗ ಇರೋದ್ರಿಂದ, ತೋಟದಲ್ಲಿ ಇರೋದ್ರಿಂದ ನರಿ ಮತ್ತು ಹಿಂಗೆ ಮುಂಗ್ಲಿ, ಬೆಕ್ಕು ಅವು ಇವು ಗಂಟು ಬೀಳ್ತಿರ್ತಾವಲ್ಲ ರೀ, ಅದ್ರ ಸಂಬಂಧ ನೋಡಿದ್ರೆ ಆತಂತೆ ಬೇರೆ ಕೋಳಿನ ಇಟ್ಟಿದ್ದೆ. ಇವತ್ತಿನ ದಿನ ಪೂರ್ತಿ ಹೇಗೆಲ್ಲ ಹೋಕ್ಕೈತಂತ ನೋಡ್ಕೊಂಬರೋಂತ ಬರ್ರಿ.
ಟೈಮ್ ಪೌಣೆ ಎಂಟಾತು. ಚಪಾತಿ ಹಿಟ್ಟು ನಾದಿಟ್ಟೇನಿ, ಬ್ಯಾಳಿ ಪಲ್ಯ ಚಪಾತಿ. ಇನ್ನು ಅಡ್ಗೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕಾದ್ರೆ ತಡ ಆಕೈತೇನೋ. ಆರು ಗಂಟೆಗಿದ್ರು ಕೆಲಸನ ಆಗಂಗಿಲ್ಲ ರೀ, ಬಡ ಬಡ. ಫಸ್ಟ್ ದನದ ವ್ಯವಸ್ಥೆ ಮಾಡಿರ್ಬೇಕಲ್ಲ, ಅವಕ್ಕೆ ಊಟ ಗೀಟಾತಿ ಅವ್ರಿಗೆ ಬುತ್ತಿ ಕೊಟ್ಟು ಬಂದು ಆಮ್ಯಾಗ ಹೊರಗೆ ಅಡುಗೆ ಮಾಡ್ಕೊಂತ ನಿಂತ್ರೆ ಇನ್ನು ಗಾಳಿ ಗಾಳೇನಿಲ್ಲ, ಗಾಳತಿ ಬಿಟ್ಟರೆ ತಡ ಆಗ್ತೈತೆ ಅಂತ ಹೇಳಿ ಇಲ್ಲೇ ಮಾಡಕತ್ತೀನಿ. ನೀರು ಪರ್ ಹಿಡಿಯೋದು ಎಲ್ಲ ಕೆಲಸ ಆಮೇಲೆ ಮಾಡ್ಕೋಬೇಕು. ಬಂದು ಜಳಕದ ಏನು ಮಾಡಿಲ್ಲ, ಯಾಕಂದ್ರೆ ಮುತ್ತಿ ಹೋಗ್ಬೇಕಲ್ಲ, ಜಳಕ ಮಾಡ್ಕೊಂಡು ಜಳಕ ಪೂಜೆ ಅಂತಂದ್ರೆ ಮತ್ತೆ ತಡ ಆಗ್ಬಿಡ್ತೈತಿ. ತೊಗರಿ ಬೇಳೆ ತೊಗರಿ ಬೇಳೆ ತೊಗರಿ ಬೇಳೆ ಅಷ್ಟೆಲ್ಲ ಎಲ್ಲ ಬ್ಯಾಳೆಗಳಿಗೂ ಕೆಮಿಕಲ್ ಹಾಕಿರ್ತಾರೆ. ಈಗ ನಾವು ಮನ್ಯಾಗ ಹಿಂಗೆ ಬ್ಯಾಳೆ ಹೊಡೆದಿರ್ತೇವಲ್ಲ, ಇವು ನಾವು ತೊಳೆಯನಂತಲೇ ಏನು ಕಲರ್ ಬಿಡಂಗಿಲ್ಲ. ಅವು ಹೆಂಗೆ ಕಲರ್ ಬಿಡ್ತಾರೆ ನೋಡ್ರಿ, ಕಲರ್ ಬಂದಿರ್ತಾವೆ. ಮತ್ತು ಯೆಲ್ಲೋ ಕಲರ್ನಂಗೆ ನಾವು ತೊಳೆಯನಂತಲೇ ನೀರು ಹಾಕಂತ ಯೆಲ್ಲೋ ಕಲರ್ ಬಿಡ್ತೈತಿ. ನಾನು ಅದ ಅನ್ಕೋತಿರ್ತೇನೆ, ನೀವು ಯಾಕೆ ಹಿಂಗಪ್ಪ ಅಂತೇಳಿ. ಮೊನ್ನೆ ನ್ಯೂಸಲ್ಲೆಲ್ಲ ಅದರಿಂದ ಕ್ಯಾನ್ಸರ್ ಏನೋ ಬರಾಕತೈತಿ ಅಂತೇಳಿ ನ್ಯೂಸಲ್ಲೆಲ್ಲ ಹೇಳ್ತಿರ್ತಾರಲ್ಲ. ನ್ಯೂಸ್ ನೋಡದೆ ಇರೋರು ನ್ಯೂಸ್ ನೋಡ್ರಿ, ಏನಾದರೂ ಹೆಲ್ತ್ ಹೆಲ್ತ್ ಬಗ್ಗೆ ಮತ್ತು ಇವು ಕೆಲವೊಂದು ಕೆಮಿಕಲ್ ಅದು ಏನು ಕೂಡಿಸ್ತಾರ, ಯಾವ ಫುಡ್ಡಲ್ಲಿ ಏನೇನು ಕೆಮಿಕಲ್ ಹಾಕ್ತಾರೋ, ಯಾವ್ದು ಎಷ್ಟು ಸೇಫು, ನಾವು ಹೆಂಗೆ ಯೂಸ್ ಮಾಡ್ಬೇಕು ಎಲ್ಲಾನು ಹೇಳ್ತಿರ್ತಾರ ಡಾಕ್ಟರ್ಸ್ಗಳು. ನಾನು ಜಾಸ್ತಿ ನ್ಯೂಸ್ ನೋಡ್ತೇನೆ, ಆದರೆ ರಿಚಾರ್ಜ್ ಮುಗ್ದ ಒಂದು ವಾರ ಆತಿಲ್ಲ. ನನ್ನ ಟಿ ವಿ ರೀಚಾರ್ಜ್ ಮುಗ್ದ ರೀಚಾರ್ಜ್ ಆಗ್ತಿಲ್ಲ, ರಿಚಾರ್ಜ್ ಮಾಡ್ತಿಲ್ಲ. ಟೊಮೆಟೊನ ಏನು ಮಾಡ್ತೇನೆ ಅಂದ್ರೆ ಬೇಬಿ ಟೊಮೆಟೊ ಎಲ್ಲ ರಸ ಅಷ್ಟು ಹಾಕ್ತೇನೆ ಹಿಂಗೆ. ಉದರ ಬೇಳೆ ಪಲ್ಯ ಚಪಾತಿ ಮಸ್ತ್ ಕಾಂಬಿನೇಷನ್ ನೋಡ್ರಿ. ನಾನು ಕೊತ್ತಂಬರಿನ ಹಿಂಗೆ ಹಾಕ್ತೇನೆ, ಲಾಸ್ಟಿಗೆ ಹಾಕಂಗಿಲ್ಲ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ಲಾಸ್ಟಿಗೆ ಕೊತ್ತಂಬರಿ. ಹಾಗಾಗಿ ರುಚಿಗೆ ತಕ್ಕಷ್ಟ ಉಪ್ಪು, ಹಸಿ ಖಾರನೂ ಹಾಕಿ ಮಾಡ್ಬೋದು, ಮಸಾಲೆ ಖಾರನಾರು ಹಾಕಿ ಮಾಡ್ಬೋದು. ಇದ್ರೊಳಗೆಲ್ಲ ಮಸಾಲೆ ಐತೆ, ಆದ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶು ಕರಿಬೇವು, ಕೊತ್ತಂಬರಿ, ಕೊಬ್ಬರಿ ಇದಷ್ಟು ಕೊಡಿಸಿಲ್ಲ. ಇವಾಗ ಕುಡಿಸ್ತೇನೆ ಗೊತ್ತಿಲ್ಲ. ಲೇಜಿ ರೀ ನಾನು, ಹಂಗೆ ಲೇಜಿ ಆಗಿಬಿಟ್ನಂದ್ರೆ ಹಂಗೆ. ಕುದಿಬೇಕಲ್ಲ ಅವ, ಹಂಗಾಗಿ ನೀರು ಹಾಕೋತೇನೆ. ಮೊನ್ನೆ ಒಂದು ತೊಗರಿ ನೆನೆ ಹಾಕಿದ್ದೆಲ್ಲ, ನಾ ಬ್ಯಾಳೆ ಹೊಡೆದಿಲ್ಲ ಇನ್ನೂ, ಬ್ಯಾಳೆ ಹೊಡಿಬೇಕಾ.
ಇಷ್ಟ ನೋಡ್ರಿ, ಟೊಮೆಟೊ ರಸ ಹಾಕೊಂಡ್ಬಿಡ್ತೇನೆ. ಹುಣ್ಸೆಹಣ್ಣು ಐತಿ ಇಲ್ಲ, ಟೊಮೆಟೊ ರಸನ ಹಾಕ್ತೇನೆ ಅಂದ್ರೆ ರುಚಿ ಅನಿಸ್ತೈತೆ. ಅದು ಬೇಬಿ ಟೊಮೆಟೊ ಅಲ್ಲ. ಸ್ವಲ್ಪ ಅರ್ಶಿನ ಪೌಡರ್, ಅರ್ಶಿನ ಬೇರ್ನ ಹಾಕಿ ಕೊಡ್ಸೇನೆ ನಾನು ಇದನ್ನು ಖಾರ ಕೊಟ್ಟಿಸ್ಬೇಕಾದ್ರೆ. ಚಪಾತಿ ಮಾಡಿದೆ, ಚಪಾತಿ ಮಾಡೋದನ್ನು ಆತ. ಡೈಲಿ ಲಾಗಲ್ಲಿ ಡೈಲಿ ರುಟೀನಲ್ಲಿ ಏನಿರ್ತೈತಿ ಹೇಳ್ರಿ, ಮಾಡೋದು ತಿನ್ನೋದು. ನಾವು ಒಂದೇ ಕೆಲಸ ಮಾಡೋದ್ರಿಂದ ಹಳೆಯಾಗಿರೋದ್ರಿಂದ ನಮ್ಮ ರುಟೀನ್ ಸೇಮ್ ಅಂತ ಅನ್ನಿಸ್ಬೋದು ಕೆಲವರಿಗೆ. ಸಿಟಿ ಆಗಿದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅದು ಇದು ಹಿಂಗೆ ಏನಾದರೂ ಇರ್ತಾವೆ. ಈಗ ನಾನು ಬುತ್ತಿ ಕಟ್ತೇನೆ ನಮ್ಮ ಮನೆಯವ್ರಿಗೆ. ಅವರ ಬಂದು ಒಯ್ತೇನೆ ಅಂತಂದ್ರೆ ಫೋನ್ ಹಚ್ಚಿದ್ರು, ನಾನು ಬರ್ತೇನೆ ಅಂತ ಹೇಳಿ. ಬ್ಯಾಸ್ಗೆ ಅಲ್ರಿ ಈಗ ಮಜ್ಜಿಗೆ ಅದಾವು, ಹಾಗಾಗಿ ಮಜ್ಜಿಗೆ ಹಾಕಿ ಮೊಸರು ಮಜ್ಜಿಗೆ ಪಲ್ಯ. ಅನ್ನ ಮಾಡಲಿಲ್ಲ ನಾನು, ಮೊನ್ನೆ ಇಷ್ಟು ಬಂದು ಪಲಾವ್ ಮಾಡಿದ್ನಿ, ತಿಂದಿಲ್ಲ ಒಂದು ಈಟ ಏನೋ ತಿಂದಾರ. ಹಾಗಾಗಿ ಮಂದ ಮಜ್ಜಿಗೆ ಹಾಕ್ತೇನೆ. ಮ್ಯಾಗ ಫ್ರಿಜ್ನಾಗ ಇಟ್ಟಿರ್ತೇನಲ್ಲ, ಮ್ಯಾಗೆಲ್ಲ ತಿಳಿ ನೀರು ಬಂದಿರ್ತಾವ, ಹುಳಿನೇ ಇರಂಗಿಲ್ಲ ಒಂಚೂರು. ನಾನು ಹೋಗ್ಬೇಕಂತ ಮಾಡಿದ್ನಿ, ಮತ್ತು ಅವರ ಬರ್ತಾರಂತ ಫೋನ್ ಹಚ್ಚಿಲ್ಲ, ಫೋನ್ ಹಚ್ತೇನೆ ರೀ. ಪಲ್ಯ ಬ್ಯಾಳೆ ಪಲ್ಯ ಹಾಕಿಟ್ಟೇನಿ, ಒಂದಿಟ್ಟು ಆರ್ಲಿ ಅಂತ ಇಟ್ಟಿದ್ದೀನಿ. ಈಗ ಇಲ್ಲೇ ಮೊಸರು ಹಾಕೋತೇನೆ. ಮ್ಯಾಗಿನ ಕೆನೆ ತೆಗಿತೇನೆ, ಕೆನೆ ತೆಗೆದು ಮೊಸರು ಹಾಕ್ತೇನೆ, ಯಾಕಂದ್ರೆ ತುಪ್ಪ ಬೇಕಲ್ರಿ. ಹಾಗಾಗಿ ಇಬ್ಬರಿಗೆ ಚಪಾತಿನೇ ಜಾಸ್ತಿ ಕಟ್ಟಿಬಿಡ್ತೇನೆ. ನಮ್ಮ ಗೌರಿ ಒಂದು ಒದ್ರಾಗ ಸಿಪ್ ಗೊಂಜಾಳ ಸಿಪ್ಪಿ ಹಾಕಿ ಬಂದೇನಿಲ್ಲ, ಈಗ ಮತ್ತೆ ಹೊಳ್ ಮೇವು ಹಾಕ್ಬೇಕು.
ಟೈಮ್ ಎಂಟೂವರೆ ಆಯ್ತು ನೋಡ್ರಿ. ಅಷ್ಟು ಸಾಕು, ಯಾಕಂದ್ರೆ ಅದು ಉಳಿತಂದ್ರೆ ವಾಪಸ್ ತೊಗೊಂಬರ್ತಾರಲ್ಲ, ಸುಮ್ಮನೆ ಹುಳಿ ಆಗ್ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಅವ್ರು ಹೆಂಗೆ ತೊಗೊಂಡು ಹೋಗ್ತಾರೋ, ಡಬ್ಬೆ ಹಾಕಿನ ಹಂಗೆ ಒಯ್ಲಿನ ಹಿಂಗೆ ಒಯ್ಲಿನ ಅಂತೇಳಿ. ಬಂದ್ರು ಬಂದರು ನಮ್ಮ ಯಜಮಾನ್ರು. ಏನು ಪದ ಬಿಚ್ಚಿಲ್ಲ, ಬಿಚ್ಚಿಲ್ಲ, ಬಿಸ್ತಾವ, ಈಸಿಯಾಗಿ ಬಿಸ್ತಾವ. ಆಗ ಬಿಚ್ಚಿದ್ರೂ ಈಸಿಯಾಗಿ ಬಿಸ್ತಾವ. ಪದರಿನ ಒಂದು ಎಂಟು ಚಪಾತಿ ಕಟ್ಟಿಬಿಡ್ತೇನೆ. ಮೊಸರು ಐತಿ, ಸ್ವಲ್ಪ ಖಾರ ಪುಡಿ ಇಡ್ತೀನಿ. ಇದು ಪುಡಿ ಎಷ್ಟು ತಿನ್ನಾಕ ಉಪ್ಪಿನಕಾಯಿ ಐತಿ, ಎಲ್ಲ ತಿನ್ನಲ್ಲ ಅವ್ರು. ಒಂದಿಟೆ ಇಟ್ಟೆ ತಿಂದ್ರೆ ತಿನ್ನಲಿ, ಬಿಟ್ರೆ ಬಿಡಲಿ ಅಂಥೇಳಿ ಉಪ್ಪಿನಕಾಯಿ ಅಂತ. ಮೊಸರು ಐತಲ್ಲ, ಅವ್ರ ಹುಳಿ ಅಷ್ಟೊಂದು ಇಷ್ಟ ಪಡಂಗಿಲ್ಲ. ಯಾರವ್ರ
ಕೊಟ್ರಿ ಕೊಟ್ರಿ.
ಇದು ಕಾ ಎಣ್ಣೆ ಹಾಕಲ್ಲ.
ಏನೇನಿದೆ?
ಇದು ಮೊಸರು, ಇದು ಪಲ್ಯ, ಇದು ಖಾರ, ಇದು ಉಪ್ಪಿನಕಾಯಿ. ಹಾಕ್ಲಿ ಎಣ್ಣೆ ಖಾರದೊಳಗೆ?
ಹ್ಞೂ, ಮಜ್ಜಿಗೆ ಅದಾವ.
ಹಾಂ, ಮಜ್ಜಿಗೆನೂ ಅದಾವ.
ಇದೇನು ಏನೇನು?
ಅದು ಮೊಸರು. ಈಗ ಈ ಖಾರದೊಳಗೆ ಎಣ್ಣೆ ಹಾಕ್ಲ ಹಂಗಾರ? ಮೊಸರನ್ಯಾಗ ಹಾಕೋತಿದ್ರನ? ಬ್ಯಾಳೆ ಪಲ್ಯ.
ಬೋಳೆ ಬೋಳೆ ಪಲ್ಯ ಬೋಳೆ ಪಲ್ಯ.
ಬಾಳೆಹಣ್ಣು ತಗೋ ಒಂದು ನಾಲ್ಕು. ನಾ ಏನು ಬರೋದು ಬ್ಯಾಡಲ್ಲ.
ಹ್ಞೂ, ಈಗ ಏನು ಮಾಡ್ತಿ?
ಈಗ ಕುಡಿಯಾಕ ನೀರು ಹಿಡಿತಾನಿ, ನೀರು ಹಿಡದ ಈಗ ಏನೈತಿ ಹೇಳ.
ಇವನ್ ಡ್ರಿಪ್ ಅಟ ಅವ್ನು ಚಾಲು ಮಾಡಿ ಇವ್ನು ಬಂದ್ ಮಾಡಿಬಿಡ್ಲ.
ಇರ್ಲಿಲ್ಲ.
ಏ, ಅವ್ರನ್ನ ಕಬ್ಬು ಅನ್ನತ್ತೇಳಿ ನಾಲ್ಕು ದಿನ ಅಂದ್ರೆ.
ನಾಳೆ ನಾಳೆ ನಾಡ್ದು.
ಇವತ್ತೊಂದು ಎರಡು ತಾಸ, ನಾಳೆ ಒಂದು ಆದ್ರೆ ಅದು ಆಕೈತಿ. ಇವತ್ತು ಎರಡು ತಾಸ, ನಾಳೆ ಒಂದು ಆದ್ರ.
ಎಂಟು ಚಪಾತಿ ಕಟ್ಟೆ ನೋಡ್ಪದ್ರಿ ನಾವು.
ಹ್ಞೂ,
ಅನ್ನತ್ತೇನು ಮಾಡಿಲ್ಲ.
ಅಲ್ಲಿ ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಆದ್ರ ಅದು ಆಕೈತಿ. ಇದು ತಂಪಾಗೈತಿ, ಅದಕ್ಕೆ.
ಮ್ಯಾಚ್ ಚಪಾತಿ ಏನು ಹಾಕಂಗಿಲ್ಲ.
ಬಂದ್ ಮಾಡ್ತಿ?
ಏನು ಮಾಡಲಿ, ಬಂದ್ ಮಾಡಂದ್ರೆ ಮತ್ತೆ ಬಂದ್ ಮಾಡ್ಬೇಕು.
ಮಾಡು.
ಉಳ್ಸ್ಯಾಡ್ಬೇಡ, ಮೊಸರು ಮತ್ತು ಪಲ್ಯದಾಗೂ ರಸ ಐತಿ.
ಚೀಲ ತಗೋ.
ಹಂಗೆ ಇಟ್ಕೊಂಡು
ಚೀಲ ಬೇಡನಾ? ಮಜ್ಜಿಗೆ ಬುತ್ತಿ ರೆಡಿ ಆಯ್ತು ನೋಡ್ರಿ.
ಉಪ್ಪು ಹಾಕಿನ ಅದ್ರಾಗ.
ಹ್ಞೂ, ಮಜ್ಜಿಗೆ ನೋಡಿ ಇಲ್ಲ.
ತಿಳಿತು.
ಹಾಂ, ಚಾಲು ಮಾಡ್ಕೊಂಡು ಬಂದು ಬಂದ್ ಮಾಡಲ?
ಹ್ಞೂ.
ಈಗ ಹೋಗೇ ಬಿಡ್ತೇನೆ.
ಚಾಲು ಮಾಡ್ಕೋ ಸ್ವಲ್ಪ.
ಬಾಳೆಹಣ್ಣು ಕೊಡ್ಲೆ? ಚೀಲ ಹಾಕೊಂಡು ಹೋಗೋ ಮಾರಾಯ, ಹೊಳ ತರಕ್ ಗಾಂಕತಿ. ಇಲ್ಲೇ ಇದ್ದ ಚೀಲ ತೊಳೆದು ಹಾಕೇನು ನೋಡು. ಡಬ್ಬಿ ತೊಗೊಂಬಂದಾರಿಲ್ಲ ಅವರು? ಮತ್ತು ದಿನ ಒಂದು ಡಬ್ಬಿನೇ ಇಲ್ಲ, ಮತ್ತು ದಿನ ಒಂದೊಂದು ಅಂದ್ರೆ ಎಲ್ಲಿಯೂ. ಮಧ್ಯಾಹ್ನ ಮಟ್ಟ ಆಕೈತನ?
ಹ್ಞೂ.
ಅದು ಮ್ಯಾಗಿನ ಕಟ್ಟಿ ಇಷ್ಟು ಹೊಡಿಬೇಕನ? ಅರ್ಧ ಅಷ್ಟು ಹೊಡಿತೀರಾ?
ಏನು ಒಂದು ಎಷ್ಟಾಕತ್ತ?
ನೀರು ನೀರು ಎಲ್ಲಿದೆ ಹಾಕೊಳ್ಳುವಲ್ಲಿ ಹಾಕೋದಲ್ಲಿ ಈ ಹೊಂಡದ್ದನ ತ್ರಾಸ ಆಕೈತಪ್ಪ.
ನೋಡ ಏನು ಕಾಯಿ ಕಾಯಿ ಮಾಡ.
ಎಷ್ಟು ಬಿರ್ಸಾಗೈತೆ ನೋಡ್ರಿ. ಈಗ ಅರ್ಧ ಕಷ್ಟ ಐತಿ ಇದು ಟ್ರಿಪ್. ಒಂದು ಕಡೆ ಬಿಡಬೇಕು. ಬಾಳೆ ಐತಲ್ಲ, ಈ ಕಡೆ ಅರ್ಧ ಬಿಟ್ಟು ಇದನ್ನು ಬಂದ್ ಮಾಡ್ಬೇಕು. ಕಬ್ಬು ನೋಡ್ರಿ ನಮ್ದಕ್ಕೆ, ಇದಕ್ಕೆ ರೋಗ ಬಿದ್ದು ಬಿಟ್ಟೈತಿ, ಒಣಗಾಕತ್ ಬಿಟ್ಟೈತಿ. ಇಲ್ಲಿ ಇದಿಷ್ಟು ಕಂಡಾಪಟ್ಟಿ ಹೊಲ ಲೋಕ್ಷ ನೋಡ್ರಿ, ಇಲ್ಲೆಲ್ಲದ ರೋಗ ಬಿದ್ದೈತಿ. ಈಗ ಜೀವ ಮರಗ್ತೈತಿ. ಇಷ್ಟೆಲ್ಲ ಹೊಲ ಲೋಕ್ಷ ನಮ್ದು ಒಂದು ವರ್ಷದವರೆಗೂ ನೋಡ್ರಿ ವೇಸ್ಟ್. ನಾವು ತೆಗೆದು ಬಿಡ್ಬೇಕಿತ್ತು ಇದನ್ನು, ಇರ್ಲಿ ಅಂತ ಬಿಟ್ಟಿವಿ. ಹಿಂಗಾತು. ಈ ಬಾಳೆ ಆಗ್ಯಾವ, ನಾನು ನೋಡೇನೇ ಇಲ್ಲ. ನಮ್ಮ ಮನೆಯವ್ರು ಇಲ್ಲ ಇಲ್ಲ ಇನ್ನು ಒಂದು ವರ್ಷದ ಮಟ್ಟ ಅಂದ್ರೆ ಒಂದು ಆರು ತಿಂಗಳು. ಇವನ್ನ ಹಣ್ಣು ನಾವು ತಿಂತೇವಲ್ಲ, ನಾವು ಹೊರಗೆ ಮಾರ್ಕೆಟ್ನಾಗ ಹಣ್ಣು ತರಂಗಿಲ್ಲಪ್ಪ, ಒಂದೀಟು ರುಚಿ ಇರಂಗಿಲ್ಲವ. ಅದ ನೋಡ್ರಿ, ಮತ್ತೆ ಒಂದು ಮುಗ್ಯಾನಂತ್ಲೇನ ಒಂದು ಬರ್ಬೇಕು. ವಾವ್, ರಾಮಫಲ ಗಿಡ ಎಲ್ಲ ಇಷ್ಟು ಇಲ್ಲಿ ಇವೆಲ್ಲ ಹಣ್ಣಿಗೆ ನೋಡ್ರಿ, ಹಣ್ಣಾಗೆಲ್ಲ ತಿಂದವು, ಎಲೆ ಎಲ್ಲ ಉದ್ರ್ಯಾವ. ಇವೊಂದು ನಾಲ್ಕು ಅದಾವ ರಾಮಫಲ. ಇವನ್ನೆಲ್ಲ ಗುಬ್ಬಿ ತಿಂತಾವ ಪಾಪ, ವಾರ ತಿಂದು ಹೊಟ್ಟೆ ತುಂಬಿಸ್ಕೋತಾವ. ಇನ್ನು ಹರ್ಕೊಂಡು ಹೋಗಿ ಓದಿಟ್ರೆ ಅನ್ನಕ್ಕವ. ಈಗ ಹರ್ ಹರಿದು ಬಿಡ್ಲಾ ಅಂತ. ಅಷ್ಟೊಂದು ನಂಗೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ, ಬಟ್ ತಿಂತೇನೆ ಕಡಿಮೆ. ಒಂದು ಏಳೆಂಟು ಅಷ್ಟೇ ಅದಾವೆ. ಇಲ್ಲೊಂದು ಐತಿ ಬಾಳೆ ಗಿಡ.
ಏ ಅದಾವಳ ಇನ್ನು. ನಾ ಈ ಕಡೆ ಬಂದಿರ್ಕೇನೆ ಇಲ್ಲ, ಮೊನ್ನೆ ಬಂದಿದ್ನಿ, ಬಟ್ ಇವನ್ ಬಾಳೆ ಅಷ್ಟು ಅಬ್ಸರ್ವ್ ಮಾಡಿರ್ಕಿಲ್ಲ ನಾ. ಬಾಳೆನೇ ಇಲ್ಲ ಬಿಡಪ್ಪ, ಇನ್ನೊಂದು ವರ್ಷ ಬಿಟ್ಟು ತಿನ್ನಾಕಂತ ಇದು ಬರ್ತೈತಿ ಇದೊಂದು ಸ್ವಲ್ಪ ದಿನ. ಆದ್ರೆ ಕಾಯಿ ಭಾಳ ಹಿಡ್ದಿಲ್ಲ ಇವ. ಹಾಂ, ಇಲ್ಲಿ ಒಂದು ಐತಿ ಹಂಗೆ ಅದ. ಮತ್ತು ಗಾಲಿ ಏಲಕ್ಕಿದು ಅದೊಂದು ಹೂ ಬಿಡಾಕತೈತಿ, ಅಲ್ಲೊಂದು ಬಿಟ್ಟೈತಿ. ಅಲ್ಲಿ ಮನೆ ಅಂತೆಲ್ಲ ಇಲ್ಲ, ಮನೆ ಅಂತೆಲ್ಲ ಎಲ್ಲ ಮುಗ್ದಾವ ಅವು. ಇನ್ನೊಂದು ವರ್ಷ ಮತ್ತು ಇನ್ನು ಮಳೆಗಾಲಕ್ಕೆ ಹೂ ಬಿಟ್ಟು ಕಾಯಾಗಿ ಬಿಡ್ತಾವ. ಇವೆಲ್ಲ ಅದಾವ ನಮ್ಗೆ ತಿನ್ನಾಕಕ್ಕಾವ. ಇದೇನೋ ಮೂರು ನಾಲ್ಕು ತಿಂಗಳು ಅನಿಸ್ತೈತಿ ಬರ್ಬೇಕಾದ್ರೆ. ಇದು ಬಂದೈತಿನ ಏನೋ ತಿಂದೈತಿ ನೋಡ್ರಿ. ಕೆಲಸಬಾರ್ದವ ಹೂವು. ಇವನ್ ಚಾಲೂ ಮಾಡಿ ಮತ್ತೆ ಹೊಳ್ಳಿ ನೋಡ್ಬೇಕು ಇವನು, ಯಾಕಂದ್ರೆ ಅಲ್ಲಿ ಪೈಪು ಏನೋ ಕಡ್ಯಾಕತ್ ಬಿಟ್ಟಾವಲ್ಲ, ಹಿಂಗೆ ನೋಡ್ರಿ. ಅಲ್ಲಿ ಮಟ್ಟ ಏಕ ಚಾಲೂ ಮಾಡ್ಕೊತ ಹೋಗ್ತೀನಿ. ಆ ಕಡೆನೂ ಚಾಲೂ ಮಾಡಿನಿಲ್ಲ, ಇವನು ಬಂದ್ ಮಾಡಾಕತ್ತೇನಿ ಈ ಕಡೆನೂ. ಮೊದಲ ಇಷ್ಟು ಪೂರ್ತಿ ಬಿಡ್ತಿದ್ವಿ, ಪೂರ್ತಿ ಒಂದೇ ದಿನ ಬಿಡ್ತಿದ್ವಿ. ಆದ್ರೆ ಈಗ ಬ್ಯಾಸ್ಗೆಲ್ಲ ನೀರು ಸಣ್ಣಾಗ್ಯಾವ, ಹಾಗಾಗಿ ಅರ್ಧ ಬಿಡ್ತೀವಿ, ಒಂದಿನ ಅರ್ಧ ಒಂದಿನ ಅರ್ಧ. ನಮ್ಮ ಮನೆಯವ್ರ ಈಗ ಬಂದ್ರೆ ಬಾಳೆಹಣ್ಣು ಅದಾವ, ಬಾಳೆಹಣ್ಣು ಹಾಲು ಸಕ್ಕರೆ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡ್ತೇನೆ. ಮಾವಿನ ಸೀಕರ್ಣಿ ಮಾಡ್ತೇವಲ್ಲ, ಹಂಗೆ ಬಾಳೆಹಣ್ಣಿಂದ ಮಾಡೋದು ಚಪಾತಿ ಜೊತೆ, ಇಲ್ಲಾಂದ್ರೆ ಹಂಗೆ ಸ್ವೀಟ್ ಥರ ತಿನ್ನಾಕ ಭಾಳ ರುಚಿ ಆಕೈತಿ. ಇನ್ನು ಬಾಳೆಹಣ್ಣು ಖಾಲಿ ಆಗಿ ಬಂದು ಇನ್ನು ಮತ್ತೆ ಲಘುನ ಸಿಗಂಗಿಲ್ಲ, ಇನ್ನೊಂದು ಮೂರ್ನಾಲ್ಕು ತಿಂಗಳು ನಮ್ಗೆ ಬಾಳೆಹಣ್ಣು ಸಿಗ್ಬೇಕಾದ್ರೆ. ಏನಾರ ಪೂಜೆ ವಿಶೇಷ ಪೂಜೆ ಇದ್ದು ಅಂದ್ರೆ ಅಷ್ಟೇ ಅವಾಗ ಹಣ್ಣು ಬೇಕಾಗ್ತೈತಲ್ಲ, ಅವಾಗ ಅಷ್ಟೇ ಹೊರಗಡೆ ತೊಗೊಂಬರ್ತೇವೆ, ಇಲ್ಲಾಂದ್ರೆ ತೊಗೊಂಬರಂಗಿಲ್ಲ, ಇಲ್ಲ ಬಾಳೆಹಣ್ಣು ತರಂಗಿಲ್ಲ ನಾವು ಮಾರ್ಕೆಟ್ನಾಗಿನು. ಮತ್ತೆಲ್ಲ ಹೊಂಟ್ರವ್ರು ಈಗ ಅಷ್ಟೇ ಬಂದ್ರೆ ಟೈಮ್ ಪೋಣೆ ಆಳಾತ. ಈಗ ಬಂದ್ರೆ ನಮ್ಮ ಮನೆಯವ್ರ ಪಾಪ ಚಪಾತಿ ಫ್ರಿಜ್ನಾಗ ಇಟ್ಟೇನೆ.
ಚಪಾತಿ ಹಿಟ್ಟ ಭಾಳ ನಾದಿಟ್ಟಿದ್ದು ನಾನು ಮಧ್ಯಾಹ್ನಕ್ಕೂ ಬರೋ ಹಂಗೆ ಚಪಾತಿ ಹಿಟ್ಟು ತೆಗೆದಿಟ್ನಿ. ಬಿಸಿ ಚಪಾತಿ ಮಾಡ್ತೇನೆ. ಚಪಾತಿ ಮತ್ತು ಇದನ್ನು ಬಾಳೆಹಣ್ಣು ನೆನ್ಸಿಕರ್ ನೆಂತನ ಹೇಳ್ಬೋದು, ಮಸ್ತ್ ಕಾಂಬಿನೇಷನ್ ಆಕೈತಿ. ಹಾಲು ಅದಾವ, ಬಾಳೆಹಣ್ಣು ಇದ್ವಲ್ಲ, ಹಾಗಾಗಿ ಮಾಡಿದ್ರಾತಂತ ಹೇಳಿ ಮಾಡಾಕತ್ತೀನಿ ನೋಡ್ರಿ. ಒಮ್ಮೆ ಬಿಸಿಲು ಒಮ್ಮೆ ಬಿಸಿಲು ಬೀಳ್ತೈತಿ, ಒಮ್ಮೆ ಮಾಡಕ್ಕೈತಿ. ಇವು ಜವಾರಿ ಬಾಳೆಹಣ್ಣು ನಾವು ಈಗ ಮಾರ್ಕೆಟಲ್ಲಿ ತೊಗೋತೀವಲ್ಲ, ಹುಳಿ ಬರ್ತಾವೆ ಇವು. ಯಾಕಂದ್ರೆ ನಾವು ಪೂರ್ತಿ ಅಲ್ಲಿ ಹಣ್ಣಿಗೆ ಬಂದಿಂದನ ತೊಗೊಂಬಂದು ಹಣ್ಣಿಗೆ ಇಟ್ಟಿರ್ತೇವಲ್ಲ, ಒಂಚೂರು ಅಂದ್ರೆ ಒಂಚೂರು ಹುಳಿನೇ ಇರಂಗಿಲ್ಲ, ಒಂದೀಟು ಹುಳಿನೇ ಇರಂಗಿಲ್ಲ. ಸೇಮ್ ಏಲಕ್ಕಿ ಬಾಳೆ ತಿನ್ನಂಗೆ ಆಕೈತಿ. ಏಲಕ್ಕಿ ಬಾಳೆ ಅಂದ್ರೆ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಅವು. ಇನ್ನೊಂದು ದಿವಸ ಹಾಲು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಬಾಳೆಹಣ್ಣು ತಂಪ ಬ್ಯಾಸ್ಗೆ ಟೈಮಲ್ಲಿ ತಿನ್ಬೇಕಂತಾರ, ಬಟ್ ಈಗಿನ ಬಾಳೆಹಣ್ಣು ಕೆಮಿಕಲ್ ರೈತರು ಹಾಕಂಗಿಲ್ಲ, ಮಾರಾಟ ಅವ್ರು ತೊಗೊಂಡು ಮಾರಾಟ ಮಾಡ್ತಾರಲ್ಲ ಅವ್ರು ಹಾಕ್ತಾರೆ. ಅದಕ್ಕೂ ರೈತರನ್ನ ಬ್ಲೇಮ್ ಮಾಡಬೇಡ್ರಿ. ಮತ್ತು ಒಂದೀಟ ಏಲಕ್ಕಿ ಪೌಡರ್, ಏಲಕ್ಕಿ ಮತ್ತು ಲವಂಗದ ಪೌಡರ್ ಹಾಕ್ಬಿಡ್ಬೇಕು ಜಜ್ಜಿ, ಭಾಳ ರುಚಿ. ಕೆಳಗೊಂದು ಸ್ಲೈಸ್ ಹಾಲು ಹಾಕ್ತೀನಿಲ್ಲ, ಹಾಗಾಗಿ ಸಕ್ಕರೆ ಹಾಕೊಳಕತ್ತೀನಿ. ತುಪ್ಪ ಏನು ಹಾಕಂಗಿಲ್ಲ, ಹಾಕ್ಲೆ ಇದು ಮಾಡಲಿ ಹಾಕ್ತೀನಿ. ಇದೊಂದು ನೀರು ತುಪ್ಪ ಹಾಕಿದ್ರೆ ರುಚಿ ಆಕೈತಿ. ಚಪಾತಿ ಜೊತೆ ತಿನ್ಬೋದ. ಇದನ್ನ ಕಾಸಿ ಹಾಕೋಬೇಕಿತ್ತು. ಕಾಸಿದ್ರೆ ಹಗಲೇ ಮೇಲೆ ಕಾಸಿ ಕಾಸಿ ಅದೇನಕ್ಕೈತೆ ಅಂತಂದ್ರೆ ಟೇಸ್ಟ್ ಕಡಿಮೆ ಆಗ್ಬಿಡ್ತೈತಿ. ಯಾಕಂದ್ರೆ ಮೊದಲು ಸಲ ನಮ್ಮ ಹೋದ ವರ್ಷದಿಂದ ಅದು ತುಪ್ಪ ಹಿಂಗೆ ಕಾಸಿ ಕಾಸಿ ಇಟ್ಟಿರ್ತೇನಲ್ಲ ಅದು.
ಅಲ್ಲ ಹಾಕ್ತೇನೆ ರೀ. ಮಕ್ಕೊಂಡಿದ್ದು ನನ್ನ ತಲೆ ಸಾಕತ್ತಿತ್ತು. ಸ್ವಲ್ಪ ಹಿಂಗೆ ಇದನ್ನು ಮಾಡ್ಕೊಳ್ಳೋದು ಇದನ್ನು. ಏನಾದ್ರು ಸ್ವೀಟ್ ತಿನ್ಬೇಕಂತ ಅನಿಸ್ದಾಗ ಈ ಥರ ಹಾಲು, ತುಪ್ಪ ಮತ್ತು ಸಕ್ಕರೆ, ಬಾಳೆಹಣ್ಣು ಹಾಕ್ಕೊಂಡು ಮಾಡ್ಕೊಂಡ್ರೆ ಮಸ್ತ್ ನೋಡ್ರಿ. ಕೆಲವ್ರು, ನಾನು ಮೊದಲು ಬಾಳೆಹಣ್ಣು ತಿಂತಿರ್ಕಿಲ್ಲ, ಬಾಳೆಹಣ್ಣು ತಿನ್ನೋಕೆ ಇಷ್ಟಪಡದೇ ಇರೋರು ಈ ಥರ ಮಾಡ್ಕೊಂಡು, ಅಂದ್ರೆ ಮಿಕ್ಸಿಗೆ ಹಾಕ್ಬಾರ್ದು ಇದನ್ನು, ಹಿಂಗೆ ಚಮಚಲ್ನ ಮಾಡ್ಕೋಬೇಕು. ಸಣ್ಣಗೆ ಕಟ್ ಮಾಡಿ ಹಿಂಗೆ ಚಮಚಲ್ ಮಾಡ್ಕೊಂಡೆ ಅಂದ್ರೆ ಮುಗೀತು. ನಾನು ಆಮ್ಯಾಗ ಸಿಗ್ತೇನೆ ರೀ. ಈ ಹೊತ್ನ್ಯಾಗ ಇಲ್ಲಿ ನಮ್ಮ ಮನೆಯೊಳಗೆ ಅಡುಗೆ ಮಾಡ್ಬೇಕಾದ್ರೆ ಬೈಯಾಗಿ ನೆರವೆಲ್ಲ ತೊಯ್ತಾವ, ಅಷ್ಟೇ ಜಳ ಹಾಕಿ ಚಪಾತಿ ಮಾಡೋದಾತ. ನಾನು ಸಂಡಿಗೆ ಮಾಡಿದ್ನಲ್ಲ, ಅದು ಬಾಳೆಹಣ್ಣಿನ ಮಾಡಿದ್ಲ, ಅದ್ರ ಜೊತೆ ನಮ್ಮ ಮನೆಯವ್ರಿಗೆ ಸಂಡಿಗೆ ಕರೆದು ಕೊಡ್ತೀನಿ. ಬಾಳೆಹಣ್ಣಿನ ಚಪಾತಿ ಇಷ್ಟ ಕರೆದು ಕೊಡೋಣಂತ್ರಿ ನಮ್ಮ ಯಜಮಾನ್ರಿಗೆ. ಒಳಗಡೆ ದೊಡ್ಡ ಅಕ್ಕು ಏನಿಲ್ಲ, ಕಾದಿಲ್ಲ. ಎಷ್ಟು ದೊಡ್ಡ ಅಕ್ಕವ ಅಂತಂದ್ರೆ ತೋರಿಸ್ತೇನಿಲ್ರಿ. ಐದು ದಿನನ ಅಥವಾ ಆರು ದಿನ ಇಟ್ಟಿದ್ದೆ ಅಂತ ಅನಿಸ್ತೈತಿ ನನಗೆ. ಸ್ವಲ್ಪ ಕಲರ್ ಚೇಂಜ್ ಆತ, ಯಾಕಂತಂದ್ರೆ ಲವಣ ಹೊಳಸಿ ಹಾಕೋಬೇಕಿತ್ತು ನಾನು. ಓಹೋ, ಗಟ್ಟಿ ಎಡವಟ್ಟು ಎಡವಟ್ಟು, ಬರೀ ಎಡವಟ್ಟು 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 ರಾಣಿ. ಅದು ಸಿಕ್ಕಾಕೊಂಡೈತಿ. ಇವು ಸೇವಿನೂ ಮಸ್ತ್ ಅಕ್ಕಾವು, ಬಟ್ ಹಾಳೆ ಒಳಗೆ ಹಾಕ್ತೇವಲ್ಲ, ಈ ಒಳಗೆ ಇಲ್ಲ ನೋಡ್ರಿ ಸರಿ. ವಾಹ್, ನೋಡ್ರಿ, ಒಂದೊಂದು ಸಂಡಿಗೆ ತಿಂದ್ರೆ.
ನಮ್ಮ ಯಜಮಾನ್ರಿಗೆ ಇಷ್ಟ ನೋಡ್ರಿ. ನನ್ನ ಆಕಾರ ಮುಖ ತುಂಬ ಬೆವರು. ಊಟ ಮಾಡಕತ್ತರು ನಮ್ಮ ಯಜಮಾನ್ರು. ತಗೋರಿ ವೆಂಕಟೇಶ್ ಅವ್ರಿ, ಪಲ್ಯ ಉಣ್ಣಂಗಿಲ್ಲ. ತಿಂಡಿ ತಿಂದು ಟೇಸ್ಟ್ ಹೇಳು. ನಾನು ಚಪಾತಿ ತಿನ್ಲ? ಮುಂಜಾನೆ ಎರಡು ಚಪಾತಿ ತಿಂದೆ ನಾನು.
ಮಸ್ತ್ ಇದು.
ಮಸ್ತಾಗ್ಯಾವಲ್ಲ?
ಬಾಳೆಹಣ್ಣು ಇಟ್ಟಿರಿ ನೀವು.
ಹ್ಞೂ, ಬೆಳ್ಳಗಕ್ಕವು ಒಂದೊಂದು ಸಂಡ್ಗಿ ತಿಂದು. ಇನ್ನು ಮುಂಜಾನೆ ತತ್ತಿನ ನೆನಪಾಗಿಲ್ಲ, ನಿನ್ನ ಯಾಕೆ ನೆನಪು ಮಾಡಬೇಕಿಲ್ಲ? ತತ್ತಿ ಕುದಿಸಿಟ್ಟು ತಿನ್ನಂಗಿಲ್ಲ. ಹಿಟ್ಟು ಸವಸ್ಬೇಕಂತ ಹಿಟ್ಟು ತೆಗೆದಿಟ್ಟೆ ಗೋಧಿ ಹಿಟ್ಟು.
ತೊಗೊಂಬರ್ಬೇಕಲ್ಲ ಮುಂದೆ.
ನಂಗೆ ನೆನಪಾಗಿಲ್ಲ, ಎಲ್ಲಿ ತೊಗೊಂಬರ್ಲಿ? ಬುತ್ತಿಯ ಕಟ್ಟಬೇಕಂದಾಕಿ ನೆನಪನಾಗಿಲ್ಲ ನನಗೆ. ಆ ಕಡೆ ಇಟ್ಟು ಹಚ್ಕೊಡಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಮಾವಿನಕಾಯಿ ಉಪ್ಪಿನಕಾಯಿ ಫಸ್ಟ್ ಹಾಕಿದ್ನಲ್ಲ ಅವು ನೋಡ್ರಿ, ಮಸ್ತಾಗ್ಯಾವ. ಹಂಗ ತಿಂದ ಖಾಲಿ ಮಾಡಿ ನಾನು. ನಾನು ಒಬ್ಬಾಗೆ ತಿಂದು ಖಾಲಿ ಮಾಡೇನಿ. ಮಜ್ ಮಾಡ್ತೇನೆ ನನಗೆ. ನಂಗೆ ಕೆಳಗಿನ ಚಪಾತಿ ಕೊಡು, ಮುಂಜಾನೆ ಮಾಡೀನಿ.
ಹ್ಞೂ, ತಗೋ.
ಯಾರವ್ರ?
ಹಚ್ಚ.
ಅವ್ರು ನಾವಂತ ಹೇಳಾಕು ಬಾಯ್ ಇರಂಗಿಲ್ಲ ನೋಡು.
ಯಾರ?
ನಾವಂತ ಹೇಳಕ್ ಬಾಯ್ ಇರಂಗಿಲ್ಲ ನಿಮ್ಗ.
ಬಾ, ಊಟ ಮಾಡು.
ಊಟ ಮಾಡಿ.
ಬಾ.
ನೀನ್ ಯಾಕೆ ಬಂದಿಲ್ಲ? ಹೋಗ್ಬೇಡ ಅಂದ್ರ ನಿಮ್ಮ ಅಜ್ಜ ನಿಮ್ಮಮ್ಮ.
ಆ ಬಾಳೆಹಣ್ಣು ಚಪಾತಿ ಬಾ, ತಿನ್ಬಾ ಒಂದ. ಏ ಬಾ ಬಾ, ಒಂದ್ ಚಪಾತಿ ತಿನ್ಬಾ.
ಆ ರಾಜ ರಮ್ಮ ಇಲ್ಲಿ ಕಳ್ಸೋದ್ರಿ, ನಮ್ಮ ಮನ್ಯಾಗ ಊಟ ಮಾಡಕ್ಕ ಅಂತಿರ್ತಾರೆ. ಹೌದಿ ಲಕ್ಷ್ಮಿ?
ಲಕ್ಷ್ಮಿ, ತಿನ್ಬಾ ಒಂದ್ ಚಪಾತಿ. ಚಟ್ನಿ ತಿನ್ಬಾ ಒಂದು. ಹಾಂ, ಶನಿವಾರ ತಗೋಬಾ ಒಂದು.
ಏನ್ ಮಾಡಿದ್ರಿ ಇಷ್ಟೊತ್ತನ? ಹೋಗಿದ್ರು ನಮ್ಮ ನಮಗ.
ಊಟ.
ಬಾಂದಿರಂತ
ಅವರು
ಮುಗ್ದು ನಾವು ಪೇಪರ್ ಇವತ್ತೊಂದಿನ ಆದ್ರ. ಹ್ಞೂ
ಮುಗಿದು ಇವತ್ತಿಗೆ. ನಾಳೆ ಊರಿಗೆ ಹೋಗ್ತಾನಂತ.
ನೀನು ಹೋಗಿ ಲಕ್ಷ್ಮಿ.
ಅವ್ರ ಅಣ್ಣ ಬಂದಾನ, ಕುಂತಾನ, ಕಟ್ಟಿ ಬಂದವ್ರ ಅಣ್ಣ.
ಎಲ್ಲೇ?
ಅತ್ತೆ ಮನಿ ಕಟ್ಟಿ ಕುಂತಾನ.
ನೆನ್ ಬಂದನ?
ಈಗ ಬಂದ.
ಕರ್ಯಾಕನ?
ಯಾವಾಗ ನಾಳೆ?
ನಾನು ವಿಡಿಯೋ ಕರ್ಕೊಂಡು ಹೋಕ್ಕೇನ.
ಬರ್ತನ ತನಕ ಕರ್ಕೊಂಬ. ಜಾತ್ರೆ ಐತ ಊರಾಗ.
ಯಾವ ಜಾತ್ರೆ?
ಮಠ ಜಾತ್ರೆ ಮಾಮ.
ಹಾ.
ಮಠದ.
ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.